HUKKERI ಪಟ್ಟಣದ ಹೊರವಲಯದಲ್ಲಿರುವ ಸ್ವಾಮಿ ವಿವೇಕಾನಂದ ಶಾಲೆಯಲ್ಲಿ ಫ್ರೂಟ್ಸ್ ಡೇ ಆಚರಿಸಲಾಯಿತು. ಸ್ವಾಮಿ ವಿವೇಕಾನಂದ ಶಿಕ್ಷಣ ಸಂಸ್ಥೆಯ ಸಭಾಗೃಹದಲ್ಲಿ ಫ್ರೂಟ್ಸ್ ಡೇ ನಡೆಸಲಾಯಿತು. ಸ್ವಾಮಿ ವಿವೇಕಾನಂದ ಆಂಗ್ಲ ಮಾಧ್ಯಮ ಶಾಲೆಯ ಎಲ್ಕೆಜಿ ಮತ್ತು ಯುಕೆಜಿ ತರಗತಿಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಪ್ರಾರಂಭದಲ್ಲಿ ತಮ್ಮ ಪರಿಚಯ ಕೇಳಿಕೊಂಡು ನಂತರ ತಾವು ತಂದಿರುವ ಹಣ್ಣಿನ ಬಗ್ಗೆ ಹಾಗೂ ಅದರ ಸೇವನೆಯಿಂದ ಆಗುವ ಉಪಯೋಗದ ಬಗ್ಗೆ ತೊದಲು ನುಡಿಗಳಲ್ಲಿ ತಿಳಿ ಹೇಳಿದ್ದು ಎಲ್ಲರ ಗಮನ ಸೆಳೆಯುವಂತಿತ್ತು. ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಹಣ್ಣುಗಳ ರಾಜ ಮಾವು, ಸೇಬು, ಸೀತಾಫಲ, ಚೆರ್ರಿ, ಪೇರು, ಕಿತ್ತಳೆ ಹಣ್ಣು, ಚಿಕ್ಕು, ಬಾಳೆಹಣ್ಣು, ಹಲಸಿನ ಹಣ್ಣು, ಪಪ್ಪಾಯಿ, ದಾಳಿಂಬೆ, ಸ್ಟ್ರಾಬೆರಿ ಸೇರಿದಂತೆ ವಿವಿಧ ಹಣ್ಣುಗಳ ಅತ್ಯಾಕರ್ಷಕ ಚಾರ್ಟ್ಗಳನ್ನ ಧರಿಸಿಕೊಂಡು ಮತ್ತು ತಲೆಗೆ ಕಿರೀಟಗಳನ್ನ ಧರಿಸಿಕೊಂಡು ತಾವೇ ಹಣ್ಣು ಎಂಬ ಭಾವ ತಳೆದು ಹಣ್ಣುಗಳ ಪರಿಚಯ ಮಾಡಿಕೊಟ್ರು. ಅದೇ ರೀತಿಯಾಗಿ ಪುಟಾಣಿ ಮಕ್ಕಳು ಗಮನ ಸೆಳೆಯುವಂತೆ ಹಣ್ಣುಗಳ ಪರಿಚಯವನ್ನ ಮಾಡಿದ್ದು ವಿಶೇಷವಾಗಿತ್ತು. ಸಮಾರಂಭದಲ್ಲಿ ಶಿಕ್ಷಣ ಸಂಸ್ಥೆಯ ಆಡಳಿತಾಧಿಕಾರಿ ಅನಿಲ್ ಪಾಟೀಲ್ ಮತ್ತು ಆಂಗ್ಲ ಮಾಧ್ಯಮ ಶಾಲೆಯ ಮುಖ್ಯೋಪಾಧ್ಯಾಯರಾದ ಸಿಜೋ ಅವರುಗಳು ಕಾರ್ಯಕ್ರಮದ ಬಗ್ಗೆ ಮೆಚ್ಚುಗೆಯ ಮಾತುಗಳನ್ನಾಡಿದ್ರು. ಕಾರ್ಯಕ್ರಮದಲ್ಲಿ ಪುಟಾಣಿಗಳು ಅತಿ ಉತ್ಸಾಹದಿಂದ ಭಾಗವಹಿಸಿ ಫ್ರೂಟ್ಸ್ ಡೇ ಆಚರಿಸಿ ಸಂಭ್ರಮಿಸಿದ್ರು. ವಿವಿಧ ಪ್ರಕಾರದ ಹಣ್ಣುಗಳನ್ನ ಸೇವಿಸುವುದರಿಂದ ಆರೋಗ್ಯಕ್ಕೆ ಆಗುವಂತಹ ಲಾಭ ಕುರಿತು ವಿದ್ಯಾರ್ಥಿಗಳಿಗೆ ತಿಳಿ ಹೇಳುವ ಉದ್ದೇಶದಿಂದ ಹಣ್ಣುಗಳ ದಿನಾಚರಣೆ ಆಯೋಜಿಸಲಾಗಿತ್ತು. ಇದರಿಂದ ಮಕ್ಕಳಿಗೆ ಹಣ್ಣುಗಳ ಸೇವನೆಯಿಂದ ಆಗುವಂತಹ ಲಾಭದ ಬಗ್ಗೆ ಅರಿವು ಮೂಡಿಸಲಾಯಿತು. ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಲು ಎಲ್ಕೆಜಿ ಮತ್ತು ಯುಕೆಜಿ ತರಗತಿಗಳ ಶಿಕ್ಷಕಿಯರಾದ ಸೌಜನ್ಯ ಪಾಟೀಲ್, ಮಂಜುಳಾ ಜಕಾತೆ ಮತ್ತು ಲಕ್ಷ್ಮಿ ಅವರುಗಳು ವಿಶೇಷ ಪರಿಶ್ರಮ ವಹಿಸಿದ್ದರು.
I am a mango, national fruits India. I am a orange. I am a custard apple. I, I, I am very tasty. I am pineapple. I am a pineapple. People love my juice. I am a pineapple. People love my juice. I am a banana. You must eat me after lunch, be healthy. I am a mango, national fruit India. I am a pomegranate. I am a apple. I am a strawberry. I am strawberry tasty. I am a cherry. My color is red. I am strawberry. I am a chiku. Color is brown. Brown. This is jackfruit. This is watermelon. Orange. I am I am Vaibhav Manjunath Kumbar. I am water. I am green from outside. It is black long. My name is Sana Momin. I am gets many colors, but I have purple color too. We are mango. I am Prithvi. I am Raya. Hello everyone. My name is Inaya. My name is Madhu. My name is Sanvi. I am Nara. I am I am papaya. I am pap- papaya. My name Bhuvan. Bhuvan. My name is Preetham Badiger. Pomegranate. This is I am Akshana Naik pineapple. I am Abhimanyu apple. I am Vedant. I am.
Uh, it's my pleasure and cheerful day for us Swami Vivekananda family members. Today our pre-primary section children, small buds, growing buds, they arranged FRUITS DAY. So it's a really amazing uh, events we conducted today. The children, they organized this all, and uh, they today you can observe here the children, they are as like in the form of fruits. It's really beautiful eh, for to see for everyone, and I wish to congratulate the teachers, class teachers, and all the children for their efforts that made, made for to make this today's events as a successful. Thank you.
Satyam news Hukkeri.
ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು Satyam TV Kannada YouTube ಚಾನೆಲ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.